ಎರಡು ಸಾವಿರದ ಇಪ್ಪತ್ನಾಲ್ಕು ಮುಕ್ತಾಯವಾಗಿ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷ ಬರ್ತಿದೆ. ಮತ್ತೆ ಹೊಸ ಸಂಭ್ರಮ, ಹೊಸ ಪ್ಲಾನ್. ಇದೇ ಕಾರಣಕ್ಕೆ ಪ್ರವಾಸಿಗರ ದಂಡು ಹೊನ್ನಾವರಕ್ಕೆ ಹರಿದು ಬರ್ತಿದ್ದು, ಪಟ್ಟಣದಲ್ಲಿ ಅನಿಯಂತ್ರಿತ ಸಂಚಾರ ದಟ್ಟಣೆ ಮತ್ತಷ್ಟು ಹೆಚ್ಚಾಗಲು ಕಾರಣವಾಗಿದೆ. ಈ ಕುರಿತು ಸ್ಪೆಷಲ್ ಸ್ಟೋರಿ ಇಲ್ಲಿದೆ ನೋಡಿ.
ಹೊಸ ವರ್ಷದ ಆಗಮನ, ಹೊನ್ನಾವರಕ್ಕೆ ಬರ್ತಿದೆ ಪ್ರವಾಸಿಗರ ದಂಡು. ಹೊನ್ನಾವರ ಪಟ್ಟಣದಲ್ಲಿ ಅನಿಯಂತ್ರಿತ ಸಂಚಾರ ದಟ್ಟಣೆ, ಸರಣಿ ಅಪಘಾತ. ಹೊಸ ವರ್ಷದ ಆಗಮನ ಹಾಗೂ ಸಾಲು ಸಾಲು ರಜೆಗಳು ಬಂದ ಕಾರಣ ನಿತ್ಯ ಸಾವಿರಾರು ಪ್ರವಾಸಿಗರು ಕರಾವಳಿಗೆ ಬರುತ್ತಿದ್ದಾರೆ. ಅದರಲ್ಲೂ ಪ್ರವಾಸಿಗರ ನೆಚ್ಚಿನ ತಾಣವಾಗಿ ರೂಪುಗೊಂಡಿರುವ ಹೊನ್ನಾವರಕ್ಕೆ ಹರಿದು ಬರುವ ಪ್ರವಾಸಿಗರ ಸಂಖ್ಯೆ ಈಗ ಮತ್ತಷ್ಟು ಹೆಚ್ಚಾಗಿದ್ದು ವಾಹನ ದಟ್ಟಣೆಗೆ ಕಾರಣವಾಗಿದೆ. ಇದರ ನಡುವೆ ಶಿರಸಿ ಕುಮಟಾ ಹೆದ್ದಾರಿ ಬಂದ್ ಆಗಿರುವುದರಿಂದ ಮಾವಿನಗುಂಡಿ ಹೊನ್ನಾವರ ಮಾರ್ಗದಲ್ಲಿ ವಾಹನ ಸಂಚಾರ ಹೆಚ್ಚಿದ್ದು, ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತರ ರಸ್ತೆ ಅವ್ಯವಸ್ಥೆಯಾಗಿ ಪರಿಣಮಿಸಿದೆ. ಈ ಮಾರ್ಗದಲ್ಲಿ ಅಪಾಯಕಾರಿ ತಿರುವಿದ್ದರೂ ಸೂಕ್ತ ಸೂಚನಾ ಫಲಕವಿಲ್ಲದೆ ಇರುವುದರಿಂದ ಬಾಳೆಗದ್ದೆಯಲ್ಲಿ ಬಸ್ ಪಲ್ಟಿಯಾಗಿರುವುದು ಪ್ರಮುಖ ಕಾರಣವಾಗಿದೆ. ವಾಹನ ಚಾಲಕರಿಗೆ ಮತ್ತು ಬಸ್ಗಳಿಗೆ ಇದು ಹೊಸ ಮಾರ್ಗ. ಈ ಮಾರ್ಗದಲ್ಲಿ ಮಧ್ಯಾಹ್ನ ಆಟೋ ರಿಕ್ಷಾ ಪಲ್ಟಿಯಾಗಿ ಓರ್ವ ಬಾಲಕಿ ಮೃತಪಟ್ಟಿದ್ದು ಇದೇ ಕಾರಣದಿಂದ ಆಗಿದ್ದು, ಸಂಬಂಧಿಸಿದ ಇಲಾಖೆಯವರು ಸಮಸ್ಯೆ ಬಗೆಹರಿಸದೇ ಹೋದಲ್ಲಿ ಸಮಸ್ಯೆ ಮತ್ತಷ್ಟು ತೀವ್ರವಾಗಲಿದೆ. ಇಂದು ಮೂವರು ಹೊನ್ನಾವರದ ರಾಷ್ಟ್ರೀಯ ಹೆದ್ದಾರಿ ಶರಾವತಿಯ ಸೇತುವೆ ಮೇಲೆ ಕೆಎಸ್ಆರ್ಟಿಸಿ ಬಸ್ ಡಿಕ್ಕಿ ಹೊಡೆದು ಸಾವನ್ನಪ್ಪಿದ್ದಾರೆ. ಸೇತುವೆಯ ಅಪಾಯದ ಕುರಿತು ಸೂಚನಾ ಫಲಕಗಳಿಲ್ಲ. ರಾತ್ರಿ ವೇಳೆ ಸೇತುವೆ ಮೇಲೆ ದೀಪಗಳಿದ್ದರೂ ಬೆಳಕು ಕೊಡುವುದಿಲ್ಲ. ಇದು ಹೊನ್ನಾವರದ ಅಸಲಿ ಪರಿಸ್ಥಿತಿಯಾಗಿದೆ.
ಘಟ್ಟ ಇಳಿದು ಬಂದ ವಾಹನಗಳು ಹೊನ್ನಾವರ ಪ್ರವೇಶಿಸುವಾಗ ಕಾರವಾರ, ಗೋವಾ, ಮಂಗಳೂರಿನಿಂದ ಬರುವ ವಾಹನಗಳು ಎದುರಾಗಿ ವಾಹನ ದಟ್ಟಣೆಯಿಂದ ಸಂಚಾರ ಸ್ಥಗಿತವಾಗ್ತಿದೆ. ಕೆಲವೇ ಪೊಲೀಸರು ಸಂಚಾರ ನಿಯಂತ್ರಣಕ್ಕೆ ಸಾಲುತ್ತಿಲ್ಲ. ಹೊನ್ನಾವರದ ಸುತ್ತಮುತ್ತಲೂ ಶರಾವತಿ ಎಡಬಲ ದಂಡೆಯ boating, eco beach, Apsarakonda beach, Kandlavana ಮೊದಲಾದ ಆಕರ್ಷಣೆ ಇರುವುದರಿಂದ ಆಡಳಿತವಾಗಲಿ ಪ್ರವಾಸೋದ್ಯಮ ಇಲಾಖೆಯಾಗಲಿ ಕಾಳಜಿ ವಹಿಸದಿರುವುದು ಸಮಸ್ಯೆಯಾಗಿ ಪರಿಣಮಿಸಿದೆ. ಬೋಟಿಂಗಿಗಾಗಿ ಪ್ರವಾಸಿಗರನ್ನ ಬೇಟೆಗಾರರಂತೆ ಬೆನ್ನು ಹತ್ತುವ ಅನಧಿಕೃತ ವ್ಯಕ್ತಿಗಳು ಬೈಕ್ನಲ್ಲಿ ಓಡಾಡುತ್ತಾ ಅಡ್ಡಿಪಡಿಸುತ್ತಿದ್ದಾರೆ. ಪ್ರವಾಸಿಗರಿಗೆ ಗೊಂದಲವಾಗುತ್ತಿದ್ದು ಸ್ಥಳೀಯರಿಗೆ ಓಡಾಟ ಸಮಸ್ಯೆಯಾಗಿದೆ. ತಕ್ಷಣ ಜಿಲ್ಲಾ ಉಸ್ತುವಾರಿ ಸಚಿವರು ಅಧಿಕಾರಿಗಳ ಮುಖಾಂತರ ಆಗಬಹುದಾದ ದುರಂತ ತಡೆಯಬೇಕು ಎಂದು ಜನತೆ ಆಗ್ರಹಿಸುತ್ತಿದ್ದಾರೆ. ವೀರೇಶ್ ಜೊತೆಗೆ ವಿಶ್ವ, Nudisiri ನ್ಯೂಸ್, ಹೊನ್ನಾವರ.